ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಪರಿಸರ ಗಣೇಶನ ಇಡಬೇಕು ಅಂತಂದ್ಬಿಟ್ಟು POP Ganesha ಎಲ್ಲ ಯಾರೂ ಇಡಬಾರ್ದು ಅಂತಂದ್ಬಿಟ್ಟು ತಮ್ಮಲ್ಲಿ ಎಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ನಮ್ಮ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ 33ನೇ ವರ್ಷದ ವಾರ್ಷಿಕೋತ್ಸವ ಗಣೇಶೋತ್ಸವ ನಡೀತಾ ಇದೆ. ಇದರಲ್ಲಿ ನಾವು ಮೊದಲನೇ ದಿವಸ ಅಂದರೆ 6ನೇ ತಾರೀಕು ಗೌರಿ ಪ್ರತಿಷ್ಠಾಪನೆ ಇದನ್ನು ಮಾಡ್ತಿದ್ದೀವಿ. ಆಮೇಲೆ 7ನೇ ತಾರೀಕು ಬೆಳಗ್ಗೆ ಸುಮಾರು 9:30ರಿಂದ 10 ಗಂಟೆಗೆ ಗಣೇಶ ಪ್ರತಿಷ್ಠಾಪನೆ ಇರುತ್ತೆ. ಫಲ ಪಂಚಾಮೃತ ಅಭಿಷೇಕಗಳಿರುತ್ತೆ. ಅದಾದ ಮೇಲೆ ಸಂಜೆ ಮಕ್ಕಳ ಕಾರ್ಯಕ್ರಮ ಇರುತ್ತೆ. ಭಾನುವಾರ ಮತ್ತು ಇನ್ನೊಂದು ಸರಿ ಅಭಿಷೇಕ, ಮಹಾಮಂಗಳಾರತಿ ಇವುಗಳೆಲ್ಲ ಇದ್ಕೊಂಡು ಆಮೇಲೆ ತೀರ್ಥ ಪ್ರಸಾದ ವಿನಿಯೋಗ ಇವೆಲ್ಲ ಇರುತ್ತೆ. ಸಂಜೆ 4 ಗಂಟೆಗೆ ಅದ್ಧೂರಿಯಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆ, ಅಂದರೆ ಡೊಳ್ಳು ಕುಣಿತ, ವೀರಗಾಸೆ, ಟಮಟೆ ವಾದ್ಯ, ಇತರ ವಾದ್ಯಗಳೊಂದಿಗೆ ಗಣೇಶವನ್ನು ವಿಸರ್ಜಿಸುವ ಕಾರ್ಯಕ್ರಮ ಇದೆ. ಅದು ರಾಜಬೀದಿಗಳಲ್ಲಿ ಕರ್ಕೊಂಡು ಹೋಗಿ ವಿಸರ್ಜನೆ ಮಾಡ್ತಿದ್ದೀವಿ. ವಿಶೇಷತೆ ಅಂತಂದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಈಗ 5-6 ವರ್ಷಗಳ ಹಿಂದೆ ಇಡೀ ಬೆಂಗಳೂರಿಗೇ ನಮ್ಮ ಗಣೇಶ ಎರಡನೇ ಸ್ಥಾನ ಪಡೆದಿತ್ತು, ಮುತ್ತಿನ ಗಣೇಶ ಅಂತೇಳಿ ಎರಡನೇ ಸ್ಥಾನ ಪಡೆದಿತ್ತು. ಅದಾದ ಮೇಲೆ ಒಂದೊಂದು ಈ ರಂಗೋಲಿ ಕಾಂಪಿಟೇಷನ್ ಆಗಿರ್ಬೋದು, ಮತ್ತು ಲಲಿತಾ ಸಹಸ್ರನಾಮಾವಳಿ ಆಗಿರ್ಬೋದು, ಅನ್ನದಾನಗಳು ಇದೆಲ್ಲ ಇರ್ಬೋದು, ಇವುಗಳೆಲ್ಲ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.